TV ಸೀನಣ್ಣು, ನಮ್ಮ ಚಾಕರ್ಸ್ನಲ್ಲಿ ಮಂಜಣ್ಣ ಇದ್ದಾರೆ, ಕಲ್ಮಲ್ಲಿ ಶ್ರೀರಾಮಣ್ಣ ಅವರೇ, ಎಲ್ಲ ನಮ್ಮ ಅಕ್ಕ ಅವರು ಇದ್ದಾರೆ. ಈ ಕಡೆ ಉಪಾಧ್ಯಕ್ಷರು, ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ SP, ಆಮೇಲೆ ಅಧಿಕಾರಿ ವರ್ಗದವರು, ನಮ್ಮ PWD executive engineer ಹೇಡವಳಿ, ಪತ್ರಕರ್ತರ ಮಿತ್ರರು ಎಲ್ಲರೂ ಇದ್ದಾರೆ, ಎಲ್ಲರೂ. ನಮ್ಮ ಗುರಿ ಒಂದೇ ಒಂದೇ, ಅಭಿವೃದ್ಧಿ ವಿಚಾರಕ್ಕೆ ನಾವು ಯಾವತ್ತೂ ಪಾರ್ಟಿ ಪಕ್ಷ ಅನ್ನೋದು ನಾವು ನೋಡೋದಿಲ್ಲ. ಎಲ್ಲ ವಿಚಾರದಲ್ಲೂ ನಾವು ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ. ಇವತ್ತು 7 ಕೋಟಿ ರೂಪಾಯಿ ಈ ರೋಡ್ ಮಾತ್ರ. ಎಲ್ಲಿಂದ ಈ ರೋಡ್ 7 ಕೋಟಿ ರೂಪಾಯಿ ಅಂದ್ರೆ, ಆ ಕಡೆ ನಮ್ಗೇನು ಬ್ರಿಡ್ಜ್ ಇದೆ, ಎಲ್ಲ ಸ್ವಾತಿ ಹೋಟ್ಲಿಂದ ಈಚೆ ಏನ್ ಬ್ರಿಡ್ಜ್ ಇದೆ, NH bridge, NH bridge ಇಂದ ತಗೊಂಡ್ ಬಂದು ಇಲ್ಲಿವರೆಗೂ ಈ ಸರ್ಕಲ್ ವರೆಗೂ 7 ಕೋಟಿ ರೂಪಾಯಿ. ಇದನ್ನೇ ಬೇಕಂದ್ರೆ ನಾವು ರಾಜಕೀಯ ಮಾಡ್ಬೇಕು ಅಂತ ಹೇಳಿದ್ರೆ ಆ ಊರ್ಗೊಂದು ರೋಡು, ಇನ್ನೊಂದು ಊರು ಒಂದೊಂದು ಕೋಟಿ, ಒಂದೊಂದು ಕೋಟಿ, 7 ವಿಲೇಜ್ಗೆ, 7 ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ 7 ರೋಡ್ಗಳು ಹಾಕ್ಬಿಟ್ಟಿದ್ರೆ ಒಂದೊಂದು ಪಂಚಾಯತಿಗೆ ಒಂದೊಂದು ಮಾಡ್ದಂಗೆ ಆಗ್ತಾ ಇತ್ತು ನಮಗೆ. ನಾವು ರಾಜಕೀಯವಾಗಿ ಇನ್ನೊಂದು ಅಂತಲ್ಲ, ನಾವು ಅಭಿವೃದ್ಧಿ ಪರವಾಗಿ ಮಾಡುವಂಥದ್ದನ್ನ ನರಸಾಪುರ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಕಾಜಿಕಲ್ಲಳ್ಳಿ ಮುನ್ರಾಜಣ್ಣ ಹೇಳ್ತಾ ಇದ್ರು, ನರಸಾಪುರ ಅಂದ್ರೆ ಹಳೆ ಊರು, ಹಳೆ ಚೆನ್ನಾಗಿರೋದು, ನಮ್ಮ ಸೀನಣ್ಣ ಅವರೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ಇದನ್ನ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು 7 ಕೋಟಿ ರೂಪಾಯಿ ನರಸಾಪುರ ಟೌನು ಮಾಡೋದು. ಆಮೇಲೆ 5 ಕೋಟಿ ರೂಪಾಯಿ ನಮ್ಮ 1.5 ಕೋಟಿ ವೆಚ್ಚದಲ್ಲಿ ಕಟ್ಟಡವನ್ನು ಕಟ್ಟೋದಕ್ಕೆ ನಮ್ಮ ಮುನ್ರಾಜಣ್ಣವರು ಎಲ್ಲ ರೀತಿಯಾದಂಥ ಪ್ರಯತ್ನ ಮಾಡಿಲ್ಲ. ಇವತ್ತು ಅದನ್ನು ಪೂಜೆ ಮಾಡಿದ್ದೀವಿ, ತುಂಬಾ ಸಂತೋಷ ಆಗಿದೆ. ಇವತ್ತು ಇಲ್ಲಿ ಟೆಂಡರ್ ಆಗಿರುವಂಥದ್ದು 20 ಕೋಟಿ, 20 ಕೋಟಿ ಟೆಂಡರ್ ಆಗಿರೋದು, 20 ಕೋಟಿ ಟೋಟಲ್ ಟೆಂಡರು, 25 ಕೋಟಿ ಒಂದು ಟೆಂಡರ್ ಆಗಿದೆ. ಟೋಟಲ್ ನಮ್ದು ಇವಾಗ 50 ಕೋಟಿ ರೂಪಾಯಿ ಅಷ್ಟು PWD ಇಂದ ಇವತ್ತು ನಮ್ಮ ಸಿದ್ದರಾಮಣ್ಣ ಅವರು ಕರ್ನಾಟಕ ಮುಖ್ಯಮಂತ್ರಿಗಳು ಏನು ಅವ್ರ ಆಸೆಗೆ ಅವ್ರನ್ನ ಇವತ್ತು ಸರ್ಕಾರ ತಂದಿದ್ದೀರಾ ನೀವೆಲ್ಲರೂ ಸೇರಿ, ಅದಕ್ಕೆ 100ಕ್ಕೆ 100 ಭಾಗ ನ್ಯಾಯ ಮಾಡ್ತೀವಿ. ನಾವು ಯಾವುದೇ ರೀತಿಯಾದಂಥ ರಾಜಕೀಯ ಮಾಡೋರಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋರಲ್ಲ, ಅಭಿವೃದ್ಧಿ ಖಂಡಿತವಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಇನ್ನ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಏನಂದ್ರೆ ನೀವು ಹೋಗ್ಬೋದು, ನೀವು ಕೆಲಸ ಮಾಡ್ಬೋದು, ಪೂಜೆಗಳು ಮಾಡ್ಬೋದು, ಅಭಿವೃದ್ಧಿ ಮಾಡ್ಬೋದಪ್ಪ, ನನಗೆ ನೀವು ಕಾಯ್ಬೇಡ್ರಿ ಅಂತ ಹೇಳಿದ್ದಾರೆ. ಇವತ್ತು ಹೇಳಿದ್ದಾರೆ, ಇವಾಗ ಕಾರಲ್ಲಿ ಬರ್ತಾ ಬರ್ತಾ ಹೇಳಿದ್ರು ನನಗೆ, ನೀವು ಮಾಡಿ ಅಂತ ಹೇಳಿದ್ದಾರೆ. ಇನ್ಮೇಲೆ ನಾವು ಹಳ್ಳಿಗಳ ಕಡೆ ಬಂದು ಏನೇನು ನಮ್ಮ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ ಅಂತ ಹೇಳ್ತಾ ಇವತ್ತು ನಮ್ಮ KDP meeting ಸ್ವಲ್ಪ ಅರ್ಜೆಂಟ್ ಇದೆ. ಅದರಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಈ ಮಾತನ್ನ ಮುಗಿಸ್ತಾ, ಇವರು ಮಾಡ್ಕೊಂಡು ಬರೋ ರೋಡ್ ಇದೆ, ಆ ರೋಡನ್ನ ಕಂಟಿನ್ಯೂಟಿ ಮಾಡುವಂಥದ್ದನ್ನ ಹಾಳಾಗಿದೆ, ಅದನ್ನು ಮಾಡೋದಕ್ಕೆ ಒಂದು 5 ಕೋಟಿ ಟೋಟಲ್ ಆಗಿ. ಕೃಷ್ಣಣ್ಣ ಅವ್ರು ಬರಬೇಕು, ಬಾಣ ಕೆಲಸ ಮಾಡ.